ಕ್ರೀಡಾಪಟುಗಳು ಸ್ನೇಹ ಪ್ರೀತಿ ಬೆಳೆಯಲು ಎಲ್ಲ ವರ್ಗದವರು ಇಂತಹ ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ. ಶ್ರೀನಿವಾಸ್ ಹೇಳಿದರು. ಬುಧವಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಜಾಗನೂರಹಟ್ಟಿ ಗ್ರಾಮದ ಕ್ರಿಕೆಟ್ ಕ್ರೀಡಾಂಗಣ ಆವರಣದಲ್ಲಿ ಶ್ರೀ ಗಾದೀಶ್ವರ ಕ್ರಿಕೆಟ್ ವತಿಯಿಂದ ದಿವಂಗತ ಬಿ. ಶೇಖರಪ್ಪ ಇವರ ಸ್ಮರಣಾರ್ಥಕವಾಗಿ 8ನೇ ಬಾರಿಗೆ ಜಾಗನೂರುಹಟ್ಟಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಕ್ರೀಡಾಕೂಟವನ್ನು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಆರೋಗ್ಯ ಮತ್ತು ದೇಹದ ಬೆಳವಣಿಗೆಗೋಸ್ಕರ ಇಂತಹ ಕ್ರೀಡೆ ಚಟುವಟಿಕೆಗಳಲ್ಲಿ ತೊಡಗುವುದು ಉತ್ತಮ. ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ಒಳ್ಳೆಯ ಸಹಕಾರ ಮನೋಭಾವದೊಂದಿಗೆ ಕ್ರೀಡಾಪಟುಗಳಿಗೆ ತಿಳಿಸಿದರು. ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಬಸಪ್ಪ ನಾಯಕ್ ಮಾತನಾಡಿ, ಜಾಗನೂರುಹಟ್ಟಿ ಮಾದಯ್ಯನಹಟ್ಟಿ ಗ್ರಾಮದ ಯುವಕರು ಪ್ರತಿ ವರ್ಷ ಇಂತಹ ಕ್ರೀಡೆಗಳನ್ನು ಆಯೋಜಿಸಿದ್ದು ಸಂತಸ ತಂದಿದೆ. ಆ ಗ್ರಾಮದ ಅಭಿಮಾನಿ ಶೇಖರ್ ಜ್ಞಾಪಕಾರ್ಥಕವಾಗಿ ಕ್ರಿಕೆಟ್ ಆಯೋಜಿಸಿದ್ದಾರೆ. ಕ್ರೀಡಾಪಟುಗಳು ದೇಹದ ಬೆಳವಣಿಗೆ ಕ್ರೀಡೆ ಬಹಳ ಅತ್ಯಮೂಲ್ಯವಾದದ್ದು. ಕ್ರೀಡಾಪಟುಗಳು ಸೋಲನ್ನು ಸಮಾನವಾಗಿ ಸ್ವೀಕರಿಸಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೊರಹೊಮ್ಮಲಿ ಎಂದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಎಂಟಿ ಮಂಜುನಾಥ್ ಮಾತನಾಡಿ, ಕ್ರೀಡಾಪಟುಗಳಿಗೆ ಜಾಗನೂರುಹಟ್ಟಿ ಕ್ರೀಡಾಂಗಣ ಕೊರತೆ ಇದೆ. ಮುಖ್ಯಾಧಿಕಾರಿಗಳು ಸ್ಥಳವನ್ನು ಗುರುತಿಸಿ ಕ್ರೀಡಾಂಗಣವನ್ನು ಆಯೋಜನೆ ಮಾಡಬೇಕು. ಇಲ್ಲಿನ ಸರ್ಕಾರಿ ಜಮೀನು ಇದ್ದು ಕ್ರೀಡಾಂಗಣ ಕಲ್ಪಿಸಿ ಕೊಡಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಪಿ ತಿಪ್ಪೇಸ್ವಾಮಿ, ಗ್ರಾಮಸ್ಥರಾದ ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ಎಸ್ ಓಬಯ್ಯ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೊಂಚಿಗಾರ್ ಪಾಲಯ್ಯ, ಸಣ್ಣಜ್ಜಯ್ಯ ತಿಪ್ಪೇಸ್ವಾಮಿ, ಶ್ರೀಮತಿ ತಿಪ್ಪಮ್ಮ, ಬಡಸೂರಯ್ಯ, ಪಿ ತಿಪ್ಪೇಸ್ವಾಮಿ, ಸಿಬಿ ಪಾಲಯ್ಯ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯೆ ಸಿದ್ದಲಿಂಗಮ್ಮ ನಾಗರಾಜ್, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ತಾಲೂಕಾ ಅಧ್ಯಕ್ಷ ಪಿ ಮುತ್ತಯ್ಯ, ಜಾಗನೂರುಹಟ್ಟಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಅಧ್ಯಕ್ಷ ಪ್ರಕಾಶ್, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಹೋಬಳಿ ಅಧ್ಯಕ್ಷ ಕೆಜಿ ಮಂಜಣ್ಣ, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಉಪಾಧ್ಯಕ್ಷ ಕೆಪಿ ನಾಗರಾಜ್, ನಗರ ಘಟಕ ಅಧ್ಯಕ್ಷ ತಿಪ್ಪೇಸ್ವಾಮಿ, ಸಂಜೀವಿನಿ ಯುವ ಅಧ್ಯಕ್ಷ ಪ್ರಸನ್ನ ಕುಮಾರ್, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕಾಟಯ್ಯ, ತಂಡದ ಮಾಲೀಕರಾದ Tejas, computer Papanna, Suresh, APL Ravi, Raghu, Kotresh, KP Thippeswamy, ಕ್ರೀಡಾಭಿಮಾನಿಗಳು ಹಾಗೂ ಸಮಸ್ತ ಗ್ರಾಮಸ್ಥರು ಇದ್ದರು.
ಸ್ಟ್ರೈಟ್ ನೆಟ್ಟ ಗಟ್ಟಲೆ ನಿಲ್ಸ್ಕೊಂಡ.
ನಮ್ಮ ಗ್ರಾಮ ಹಳ್ಳಿ ಜನ ಅಂದರೆ ಗ್ರಾಮದಲ್ಲಿ ಈ ಎಲ್ಲ ಒಟ್ಟು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮದ ಹಳ್ಳಿ ಯುವಕರು ಅಂದರೆ ಕ್ರೀಡಾ ಮನೋಭಾವನ ಬೆಳೆಸ್ಕೊಂಡು, ಅಂದರೆ ಈ ಕ್ರೀಡಾ ಮನೋಭಾವ ಏನಪ್ಪ ಅಂತಂದರೆ ಸ್ನೇಹ ಪ್ರೀತಿ ಬೆಳೆಯೋಕ್ಕೋಸ್ಕರ ಎಲ್ಲ ವರ್ಗದವರು ಇಂಥ ಕ್ರೀಡೆಯನ್ನು ಆಡ್ತಾ ಅಥವಾ ಬೇರೆ ಬೇರೆ ಎಲ್ಲ ಕ್ರೀಡೆಗಳಲ್ಲಿ ಇನ್ವಾಲ್ವ್ ಆಗಿ ಎಲ್ಲರೂ ಒಂದು ಏನೋ ಆರೋಗ್ಯವಾಗಿ ಮತ್ತು ದೇಹ ಬೆಳವಣಿಗೆಗೋಸ್ಕರ ಮತ್ತು ಇನ್ನೂ ಹೆಚ್ಚಿನದಾಗಿ ಒಟ್ಟು ಎಲ್ಲರೂ ಒಳ್ಳೆಯ ಮನೋಭಾವದಿಂದ ಯಾವುದೇ ಗಲಾಟೆ ಮತ್ತು ಇನ್ನೂ ಏನು ಮಾಡ್ದಲೇ ಸ್ನೇಹ ಪ್ರೀತಿಯಿಂದ ಈ ಕ್ರೀಡೆಯನ್ನು ಆಡಿ ಎಲ್ಲರೂ ಒಂದೇ ಸಹಕಾರ ಮನೋಭಾವದಿಂದ ಆಡೋಕ್ಕೆ ನಾನು ಇವರಿಗೆ ಎಲ್ಲರಿಗೂ ಒಂದು ಕಿವಿ ಮಾತು ನಾನು ಹೇಳ್ತೀನಿ.
ನಮ್ಮ ಜಾಗನರಟ್ಟಿ ಗ್ರಾಮದಲ್ಲಿ ನಮ್ಮ ಮಾದನಹಟ್ಟಿ ಮತ್ತು ಗ್ರಾಮನಹಟ್ಟಿ ಯುವಕರು ಮಾದನಹಟ್ಟಿ ಜಾಗನರಟ್ಟಿಯಲ್ಲಿ ಒಂದು ಪ್ರತಿ ವರ್ಷ ಕೂಡ ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಇರುತ್ತೆ. ಈ ಒಂದು ಟೂರ್ನಮೆಂಟ್ ಇವತ್ತು ನಮ್ಮ ಈ ಒಂದು ತಾಂಡದ ನಾಯಕ ಅಂದ್ರೆ ಟೀಮ್ ಒಬ್ಬ ನಾಯಕ ಒಬ್ಬ ಹುಡುಗ ಇದ್ದ ಶೇಖರ್ ಅಂತೇಳಿ, ಅವನ ಜ್ಞಾಪನಾರ್ಥಕವಾಗಿ ಜಾಗನರಟ್ಟಿಯಲ್ಲಿ ಈ ಕ್ರಿಕೆಟ್ ಟೂರ್ನಮೆಂಟ್ ನಡೆಯುವ ಸಂದರ್ಭದಲ್ಲಿ ನಾವೆಲ್ಲ ಬಂದು ಇವತ್ತು ಈ ನಮ್ಮ ಸ್ಪೋರ್ಟ್ಸ್ ಹುಡುಗರಿಗೆ ಹೇಳೋದೇನಂದ್ರೆ ಅವರ ಒಂದು ದೇಹ ಮತ್ತು ಎಲ್ಲ ಆರೋಗ್ಯವಾಗಿ ಇಟ್ಕೊಳ್ಳಲು ಒಂದು ಕ್ರೀಡೆ ಬಹಳ ಉತ್ತಮವಾಗಿರುತ್ತೆ. ಅದರಿಂದ ಈ ಪ್ರತಿ ವರ್ಷ ಕೂಡ ಬಹಳ ಸುಂದರವಾಗಿ ಚೆನ್ನಾಗೇನೆ ಕ್ರಿಕೆಟ್ ಇಲ್ಲಿ ನಡೆಸ್ತಾ ಇದ್ದಾರೆ. ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಪಟ್ಟಣ ಪಂಚಾಯತ್ ಸದಸ್ಯರು ಮತ್ತು ನಮ್ಮ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತಿ ಮತ್ತು ಪತ್ರಿಕೆಯವರು ಕೂಡ ಒಳ್ಳೆಯ ಸಹಕಾರ ಇರುತ್ತೆ ನಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೆಯಲಿ. ಇವರೆಲ್ಲರೂ ಇವತ್ತು ಬಂದು ಈ ಉದ್ಘಾಟನೆ ಮಾಡಿದ್ದಾರೆ. ಎಷ್ಟು ದಿನ ಇದು ಕ್ರಿಕೆಟ್ ಆಡ್ತಾರೆ ಅಷ್ಟು ದಿನ ಎಲ್ಲರೂ ಖುಷಿಯಾಗಿ, ಅಂದ್ರೆ ಸೋಲು ಗೆಲುವು ಸಹಜ, ಒಬ್ರು ಗೆಲ್ಲಬೇಕು ಒಬ್ರು ಸೋಲ್ಬೇಕು, ಎಲ್ಲ ಅಣ್ಣ ತಮ್ಮಂದ್ರಂತೆ ಆಡಿ ಬಂದಂತ ನಮ್ಮ ನಮ್ಮ ಗ್ರಾಮದಲ್ಲಿ ಹೊರಗಡೆಯಿಂದ ಯಾರಾದ್ರೂ ಆಡಕ್ ಬಂದ್ರೆ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಉನ್ನತವಾದ ರೀತಿಯಲ್ಲಿ ನಾವು ಕಳಿಸ್ಬೇಕು. ನಮ್ಮ ಗ್ರಾಮದ ಮಕ್ಕಳು ಮುಂದಿನ ರಾಜ್ಯ ಮಟ್ಟಕ್ಕೆ ಕೂಡ ಹೋಗಿ ಆಡ್ಬೇಕಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಅವರನ್ನ ದೇವರು ಒಳ್ಳೆ ಅವ್ರಿಗೆ ಶಕ್ತಿ ಕೊಟ್ಟು ಮುಂದೆ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಲು ನಮ್ಮ ಗ್ರಾಮದ ಹುಡುಗರು ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ.
ಮತ್ತು ಮಾದನಹಟ್ಟಿ ಪುರ ಸೇರಿ ಈ ಒಂದು ನಾಯಕನಹಟ್ಟಿ ಹೋಬಳಿಯಲ್ಲಿ ಜಾಗನಹಟ್ಟಿ JPL ಕಾರ್ಯಕ್ರಮವನ್ನು ಕ್ರಿಕೆಟ್ ಅನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಶ್ರೀನಿವಾಸ್ ಸರ್ ಅವರು, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು. ಅದೇ ರೀತಿಯಾಗಿ ನನ್ನ ಮುಖ್ಯಾಧಿಕಾರಿಗಳಲ್ಲಿ ಮನವಿ ಮಾಡೋದೇನೆಂದ್ರೆ, ಪ್ರತಿ ಯಾವುದೇ ಒಂದು ನಮ್ಮ 15 ಫೈನಾನ್ಸ್ ಆಗಿರಲಿ ಅಥವಾ ಬೇರೆ ಯಾವ್ದಾನ ಅನುದಾನದಲ್ಲಿ ಈ ಒಂದು ಕ್ರೀಡಾ ಪಠ್ಯಗಳಿಗೆ ಮತ್ತು ಕ್ರೀಡಾ ಸ್ಪೋರ್ಟ್ಸ್ಗಳಿಗೆ ಅನುದಾನವನ್ನು ಮೀಸಲಿರಿಸಬೇಕಂತ ನಮ್ಮಲ್ಲಿ ಶ್ರೀನಿವಾಸಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಒಬ್ಬ ಗೊಂಚಿಯರು ಪ್ರಹ್ಲಾದ ಅಂತ ಒಬ್ರು ಮತ್ತೆ ಶೇಖ್ ಅವರು ದಿವಂಗತರಾಗಿದ್ದಾರೆ. ಅವರು ಕ್ರಿಕೆಟ್ ಅಲ್ಲಿ ಪ್ರೀತಿಯಿಂದ ಹೆಚ್ಚು ಅಭಿಮಾನಿಯಾಗಿರ್ತಾರೆ. ಆ ಒಂದು ಸವಿ ನೆನಪಿಗೋಸ್ಕರ ಈ ಒಂದು ಏನು JPL ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ತಂಡದ ನಾಯಕರು ಮತ್ತು ತಂಡದ ಮಾಲೀಕರು ಅವರೆಲ್ಲ ಉತ್ತಮವಾದ ರೀತಿಯ ಸೇವೆಯನ್ನು ಕೊಡ್ತಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಈ ನಾವು ಏನು ನಮ್ಮ ಜಾಗನಹಟ್ಟಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ಆಟದ ಮೈದಾನದ ಕೊರತೆ ಬಹಳಷ್ಟು ಇದೆ. ಆಟದ ಮೈದಾನದ ಕೊರತೆ ಬಹಳಷ್ಟು ಇದ್ರೂ ಜಮೀನುಗಳಲ್ಲಿ ನಾವು ಆ ಒಂದು ಮೈದಾನವನ್ನು ಮಾಡಿಕೊಂಡು ಈ ಒಂದು ಯಾರು ನಮ್ಮ ದಿವಂಗತ ಸಣ್ಣ ಬಸಯ್ಯನವರ ಒಂದು ಜಮೀನಿನಲ್ಲಿ ನಾವು ಆಡ್ತಿರ್ಲಿ ಅಂತ ತುಂಬಾ ಖುಷಿ ಆಗುತ್ತೆ. ಇವತ್ತೆಲ್ಲ ನಾಳೆ ಇದು ಹೋದಾಗ ಮತ್ತೆ ನಮಗೆ ಕ್ರೀಡಾಂಗಣ ಇಲ್ಲ ಅನ್ನಿಸುತ್ತೆ. 166, 105 ಸಾವಿರ ನಂಬರಲ್ಲಿ ಬರ್ತಕ್ಕಂಥ ಗೌರ್ಮೆಂಟ್ ಜಾಗಿದೆ.